ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ಅನ್ನೋ ಒಂದೇ ಕಾರಣದಿಂದ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ ಎಂದು ಕೇಂದ್ರ ಸರ್ಕಾರದ ನಡೆಯನ್ನ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಟೀಕಿಸಿದರು. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಬರಗಾಲದ ವಿಚಾರದಲ್ಲಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಯಾವ ನೈತಿಕತೆ ಇಟ್ಕೊಂಡು ಮತ ಕೇಳಲು ಬಂದಿದ್ದೀರಾ ಎಂದು ಹಾಲಿ ಸಂಸದರಿಗೆ ಪ್ರಶ್ನೆ ಮಾಡಿದರು.
ಕಾಂಗ್ರೆಸ್ ಇದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ರಾಜಕೀಯ ದ್ವೇಷವನ್ನು ಕರ್ನಾಟಕದ ಜನತೆ ಮೇಲೆ ತೀರಿಸಿಕೊಳ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಸರ್ಕಾರ ಬರಲಿಕ್ಕೆ ಕಾರಣ ಆಗಿ ಅವರಿಗೆ ಮತ ಕೊಟ್ಟದ್ದಕ್ಕೋಸ್ಕರ ಕರ್ನಾಟಕದ ಜನತೆ ಮೇಲೆ ಈ ಥರದ ದಬ್ಬಾಳಿಕೆಯನ್ನು ಹಿಂದೆಂದೂ ಕೂಡ ಯಾವುದೇ ಕೇಂದ್ರ ಸರ್ಕಾರಗಳು ಮಾಡಿರಲಿಲ್ಲ. ಯಾವ ಮುಖವನ್ನಿಟ್ಟುಕೊಂಡು ಇಲ್ಲಿ ಮತವನ್ನು ಕೇಳ್ತಾ ಇದ್ದಾರೆ ಅಂತ ನನಗಿನ್ನೂ ಅರ್ಥವಾಗಿಲ್ಲ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಹೋರಾಟವನ್ನು ಮಾಡ್ತು. ನಿರ್ಮಲಾ ಸೀತಾರಾಮನ್ ಅವರು ತಪ್ಪು ಮಾಹಿತಿ ಕೊಟ್ಟರು, ನಮಗೆ ಅರ್ಜಿ ಬಂದಿದ್ದು ಲೇಟ್ ಆಗಿದೆ, ಕರ್ನಾಟಕ ತನ್ನ ಪಾಲನ್ನು ಕೇಳೋದು ತಡ ಮಾಡಿತು, ಈ ಥರದ ಸುಳ್ಳು ಮಾಹಿತಿಯನ್ನು ಕೊಟ್ಟರು. ಕೇಂದ್ರ ಸರ್ಕಾರದ್ದೇ ಒಂದು ಬರಗಾಲ ಅಧ್ಯಯನ ತಂಡ ಬಂದು ಇಲ್ಲಿ ನೋಡಿಕೊಂಡೋಗಿ ನಾಲ್ಕೈದು ತಿಂಗಳುಗಳಾಗಿದೆ. ಒಂದೇ ಒಂದು ಅಕ್ಷರವನ್ನು ಕೂಡ ನಮಗೆ ಬರಬೇಕಾದಂಥ ಕಾನೂನುಬದ್ಧ ಅನುದಾನ ಬಗ್ಗೆ ಮಾತಾಡಿ. ಸ್ವತಃ ಕರ್ನಾಟಕ ಸರ್ಕಾರ ರಾಜ್ಯದ ಒಕ್ಕೂಟ ವ್ಯವಸ್ಥೆಯಲ್ಲಿ ಮೊದಲನೇ ಬಾರಿ ದೆಹಲಿಗೆ ಹೋಗಿ ಸರ್ಕಾರ ಪ್ರತಿಭಟನೆಯನ್ನು ಮಾಡಿತು. ಪ್ರಜಾತಂತ್ರವನ್ನು ಗೌರವಿಸುವಂಥ ಸ್ವಭಾವ ಮೋದಿಯವರಿಗಾಗಲಿ ಬಿಜೆಪಿಯ ಸರ್ಕಾರಕ್ಕಾಗಲಿ ಇದ್ದಿದ್ದರೆ, ಒಂದು ರಾಜ್ಯ ಸರ್ಕಾರವೇ ಬಂದು ಹೋರಾಟವನ್ನು ಮಾಡಿದಾಗ ಅದಕ್ಕೆ ಮಾನ್ಯತೆಯನ್ನು ಕೊಡಬೇಕಾಗಿತ್ತು. ಒಕ್ಕೂಟದ ವಿರೋಧಿಗಳಾಗಿ, ಪ್ರಜಾತಂತ್ರ ಮೌಲ್ಯಗಳ ವಿರೋಧಿಗಳಾಗಿ ಬಿಜೆಪಿಯ ಕೇಂದ್ರ ಸರ್ಕಾರ ವರ್ತನೆಯನ್ನು ಮಾಡ್ತಾ ಇದೆ. ಇದೆಲ್ಲವನ್ನು ಕಣ್ಣಾರೆ ಕಂಡಿರ್ತಕ್ಕಂಥ ಜನತೆ ಇವರಿಗೆ ಪಾಠವನ್ನು ಕಲಿಸ್ತಾರೆ. Shivamogga ಜಿಲ್ಲೆಯ ಎಂ ಪಿ ಪಾರ್ಲಿಮೆಂಟಿನೊಳಗಾಗಲಿ ಹೊರಗಡೆ ಆಗಲಿ ಒಂದೇ ಒಂದು ಅಕ್ಷರವನ್ನು ಬರಗಾಲದ ಅನುದಾನ ಬಗ್ಗೆ ಮಾತನಾಡ್ತಾ ಇಲ್ಲ. ಬದಲಾಗಿ ನಮ್ಮ ತಂದೆಯವರು ಹಂಗೆ ಕೊಟ್ಟಿದ್ರು, ನಮ್ಮ ತಂದೆಯವರು ಹಿಂಗೆ ಕೊಟ್ಟಿದ್ರು, ನಿಮ್ಮ ತಂದೆಯವ್ರದ್ದಾಯ್ತು, ತಾವೇನು ಕೊಟ್ಟಿದ್ದೀರಿ ಅನ್ನೋದು ಹೇಳಬೇಕಲ್ಲ.
ಎಷ್ಟು ಮಟ್ಟಿನ ಬರಗಾಲ ಪ್ರಾರಂಭ ಆಗಿದೆ ಅಂದರೆ ಕುಡಿಯೋ ನೀರಿಗೂ ಸಮಸ್ಯೆ ಪ್ರಾರಂಭ ಆಗಿದೆ, ಜಾನುವಾರುಗಳಿಗೆ ಮೇವು ಸಿಗುತ್ತಾ ಇಲ್ಲ, ಬಡವರು ವಲಸೆ ಹೋಗುವಂಥ, ಗುಳೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ನಾಟಕೀಯವಾಗಿ ಒಂದು ದಿನ, ಕೇವಲ ಒಂದು ದಿನ ಭಾರತ್ ಅಕ್ಕಿ ಅನ್ನೋ ಹೆಸರನ್ನ ವ್ಯಾಪಾರ ಮಾಡಿಕೊಳ್ಳ್ರಿ, ಇಪ್ಪತ್ತೆಂಟು ರೂಪಾಯಿ ಒಂದು ಕೆ ಜಿ. ಎಲ್ಲಿದೆ ಭಾರತ್ ಅಕ್ಕಿ? ಆ ವಾಹನ ಎಲ್ಲಿದೆ? ಸ್ವಾಮೀಜಿಗಳ ಕೈಯಿಂದ ಎಲ್ಲ ಉದ್ಘಾಟನೆಯನ್ನು ಮಾಡಿಸಿ ನಾಟಕವನ್ನು ಆಡಿದ್ರಿ. ರಾಜ್ಯದಲ್ಲಿ ಒಂದೇ ಒಂದು ಕಡೆ ಭಾರತ್ ಅಕ್ಕಿ ಆ ವಾಹನ ಕಾಣಿಸ್ತಾ ಇಲ್ಲ. ಅಕ್ಕಿ ವ್ಯಾಪಾರಿ ರಾಘವೇಂದ್ರ ಅವರು ಅದರ ಬಗ್ಗೆ ಮಾತನಾಡ್ತಾನೆ ಇಲ್ಲ. ಬರೀ ಸುಳ್ಳು ಪೊಳ್ಳು ನಾಟಕಗಳನ್ನ ಆಡಿಕೊಂಡು ಜನತೆಯನ್ನು ವಂಚಿಸ್ತಾ ಇದ್ದಾರೆ. ಕೂಡಲೇ ರಾಘವೇಂದ್ರ ಅವರು ಮತ ಕೇಳೋದಕ್ಕಿಂತ ಮೊದಲು ರಾಜ್ಯದಲ್ಲಿ, ಅದು ನಮ್ಮ ವಿಶೇಷ ನಮ್ಮ ಜಿಲ್ಲೆಯಲ್ಲಿ ಈ ಬರ ಪರಿಹಾರಕ್ಕಾಗಿ ತಾವು ಏನನ್ನ ಮಾಡಿದ್ದೀರಿ, ಯಾವ ಪ್ರಯತ್ನ ನಡೆಸಿದ್ದೀರಾ? ಕೇಂದ್ರದಿಂದ ತಾವು ಸಂಸದರಾಗಿ ಈ ಬರದ ವಿಷಯದಲ್ಲಿ ಯಾವ ಅನುದಾನವನ್ನು ಅಥವಾ ಯಾವ ಕೆಲಸವನ್ನು ತಾವು ನಿರ್ವಹಿಸಿದ್ದೀರಿ ಅಂತೇಳಿ ಜನತೆಯ ಮುಂದಿಡಬೇಕು. ಜೊತೆಗೆ ತಮಗೆ ಸಿಕ್ಕಂತೆ ಹದಿನೈದು ವರ್ಷದ ಅವಧಿಯಲ್ಲಿ ರೈತರಿಗೆ ಉಪಯೋಗ ಆಗತಕ್ಕಂಥ ಯಾವ್ಯಾವ ಯೋಜನೆಗಳನ್ನ ಕೇಂದ್ರ ಸರ್ಕಾರದಿಂದ ತೆಗೆದುಕೊಂಡು ಬಂದಿದ್ದೀರಿ? ರೊಟೀನ್ ಆಗಿ ಬರುವಂಥ, ತಾನಾಗೆ ಬರುವಂಥದ್ದನ್ನು ಹೇಳಬೇಡಿ. ತಮ್ಮ ಪ್ರಯತ್ನ ಯಾವುದು? ಈ ಜಿಲ್ಲೆಯ ನಿರುದ್ಯೋಗಿಗಳ ಕೈಗೆ ಉದ್ಯೋಗ ಸೃಷ್ಟಿಯಾಗುವಂಥ ಯಾವ ಕೈಗಾರಿಕೆಗಳನ್ನು ತಂದಿದ್ದೀರಿ, ಯಾವ ಯೋಜನೆಯನ್ನು ತಂದಿದ್ದೀರಾ? ಎಷ್ಟು ಜನ ನಿರುದ್ಯೋಗಿಗಳ ಬದುಕನ್ನು ಕಟ್ಟಿಕೊಟ್ಟಿದ್ದೀರಾ ತಾವು? ಎಷ್ಟು ಕೈಗಾರಿಕೆಗಳನ್ನ ತೆಗೆದುಕೊಂಡು ಬಂದಿದ್ದೀರಿ? ಮುಚ್ಚಿ ಹೋಗ್ತಾ ಇರ್ತಕ್ಕಂಥ ಅಥವಾ ಮುಚ್ಚಿ ಹೋಗಿರ್ತಕ್ಕಂಥ ಯಾವುದೇ ಕಾರ್ಖಾನೆ ನಾವು ಪ್ರಾರಂಭ ಮಾಡಿಸೋ ಪ್ರಯತ್ನ ತಾವು ಮಾಡಲಿಲ್ಲ. ತಮ್ಮದೇ ಸರ್ಕಾರ ಇದ್ದ ಕೂಡ ಶುಗರ್ ಫ್ಯಾಕ್ಟ್ರಿ ಮುಚ್ಚೋಯ್ತು, ಮೈ ಮ್ಯಾಚ್ ಮುಚ್ಚೋಗಿದೆ, ಸ್ಯಾಂಡ್ಲ್ವುಡ್ ಫ್ಯಾಕ್ಟ್ರಿ ಮುಚ್ಚೋಗಿದೆ, ಎಂ ಪಿ ಎಂ ಮುಚ್ಚೋಗಿದೆ, ವಿ ಎಸ್ ಎಲ್ ಮುಚ್ಚೋಗ್ತಾ ಇದೆ, ತಾಳಗುಪ್ಪದ ಪ್ಲೈವುಡ್ ಫ್ಯಾಕ್ಟ್ರಿ ಮುಚ್ಚೋಗಿದೆ. ಮುಚ್ಚೋದನ್ನು ಯಾವುದನ್ನು ಹೊಸದಾಗಿ ಪ್ರಾರಂಭವೂ ಮಾಡಲಿಲ್ಲ, ಯಾವುದು ಹೊಸತನ್ನು ಕೂಡ ತಾವು ತರಲಿಲ್ಲ.
ಯುವಕರ ಕೈಗೆ ಉದ್ಯೋಗವನ್ನು ಕೊಡದೆ ಬರೀ ಉದ್ವೇಗದ, ಆವೇಶದ, ಧರ್ಮದ ಹೆಸರಿನ ಪೊಳ್ಳು ಘೋಷಣೆ ಹಾಕ್ಕೊಂಡು ಮತ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ತಾವು ಮಾಡ್ತಾ ಇದ್ದೀರ. ಮೋದಿಯ ಮುಖವನ್ನು ಮತ್ತು ಮುಖವಾಡವನ್ನು ಹಾಕ್ಕೊಂಡು ಮತ ಕೇಳ್ತಾ ಇದ್ದೀರ. shivamogga ಕ್ಕೆ ಸ್ವತಃ ಬಂದರೂ ಕೂಡ ಅಡಿಕೆ ಬೆಳೆಗಾರರ ಬಗ್ಗೆ ಒಂದೇ ಒಂದು ಅಕ್ಷರವನ್ನು ಪ್ರಧಾನಮಂತ್ರಿ ಮಾತನಾಡಲಿಲ್ಲ, ಮುಳುಗಡೆಯವರ ಬಗ್ಗೆ ಮಾತನಾಡಲಿಲ್ಲ, ಅರಣ್ಯ ಸಮಸ್ಯೆ ಬಗ್ಗೆ ಮಾತನಾಡಲಿಲ್ಲ. ಕಳೆದ ಬಾರಿ ಚುನಾವಣೆಯ ಆಶ್ವಾಸನೆ ಅಡಿಕೆ ಸಂಶೋಧನಾ ಕೇಂದ್ರದ ಬಗ್ಗೆ ಮಾತನಾಡಲಿಲ್ಲ. ಪ್ರಧಾನಮಂತ್ರಿ ಬಂದಾಗ ಕೂಡ ಒಂದೇ ಒಂದು ಜನೋಪಯೋಗಿಯಾದಂಥ ಭರವಸೆಯನ್ನೂ ಕೊಡಿಸೋದ್ರಲ್ಲಿ ತಾವು ವಿಫಲರಾಗಿದ್ದೀರಿ ಸಂಸದರು. ಕಾರ್ಯರೂಪಕ್ಕೆ ಬರೋದು ಬೇರೆ. ಈ ಥರ ತಮ್ಮ ವಿಫಲತೆಯ ಸಾಧನೆಗಳನ್ನ ಕಟ್ಕೊಂಡು ಕೂತಿದ್ದೀರಿ. ಕೇಂದ್ರ ಸರ್ಕಾರದ ಯಾವ ಹಣದ ಮೂಲಕ, ಅನುದಾನದ ಮೂಲಕ ಇಲ್ಲಿದ್ದಂಥ ಬರಡು ಭೂಮಿಗೆ ಹಸನು ಮಾಡುವಂಥ ಅಥವಾ ನೀರು ಹರಿಸುವಂಥ ಪ್ರಯತ್ನ ಮಾಡಿದ್ದೀರಾ? ನಿಜ, ಹೈವೇ ಮಾಡಿದ್ದೀರಾ, ಅದು ನೀವು ಮಾಡಿದ್ದಲ್ಲ. ಗಡ್ಕರಿ ದೇಶದ ಒಂದು ಯೋಜನೆಯ ಪ್ರಕಾರ ಕೇಂದ್ರ ಸರ್ಕಾರದ ಕರ್ತವ್ಯ ಇತ್ತು, ಅವರು ಮಾಡಿದ್ದಾರೆ.
ಆಸ್ಕರ್
ಅದು ತಮ್ಮದೇನಿದೆ ಹೆಚ್ಚುಗಾರಿಕೆ?
ಆಸ್ಕರ್ ಫರ್ನಾಂಡಿಸ್ ಫರ್ನಾಂಡಿಸ್ ದುಡ್ಡು ಕೊಟ್ಟಿದ್ದು ಸ್ಯಾಂಕ್ಷನ್ ಆಗಿದೆ. ಇವ್ರು ಬಂದಮೇಲೆ.
ಕೇಂದ್ರ ಸರ್ಕಾರ ಪ್ರಾರಂಭ ಆಯ್ತು, ಹೈವೇಗಳು ಮುಂದುವರಿಸ್ಕೊಂಡು ಹೋಗಿರೋ ಕಾರ್ಯಕ್ರಮ. ವಿಮಾನ ನಿಲ್ದಾಣ ತಗೊಂಬಂದು ಎಷ್ಟು ಕೈಗಾರಿಕೆಗಳು ಬರೋಕ್ಕೆ ದಾರಿಯಾಗಿದೆ. ಯಾವುದೇ ನಿರುದ್ಯೋಗದ ಬಗ್ಗೆ, ಕೈಗಾರಿಕೆಗಳ ಬಗ್ಗೆ ಮಾತನಾಡಲಿಲ್ಲ. ಬಿಜೆಪಿಯ ಸರ್ಕಾರ ಇದ್ದಾಗ ಕಾರ್ಮಿಕ ವಿರೋಧಿ ನಿಲುವನ್ನು ತೆಗೆದುಕೊಂಡಂಥವ್ರು. ಕಾರ್ಖಾನೆಗಳು ಮುಚ್ಚಿ ಹೋದರೆ ಮಾತನಾಡಲಿಲ್ಲ, ಲಾಕೌಟ್ ಲೇ ಆಫ್ ಆದರೆ ಮಾತನಾಡಲಿಲ್ಲ. ಕೊನೆಗೆ ಕಾರ್ಮಿಕರು ಎಂಟು ಗಂಟೆಯಿಂದ ಹನ್ನೆರಡು ಗಂಟೆಗೆ ಮಾಡಬೇಕು ಅಂತಕ್ಕಂಥ ಒಂದು ಕ್ರೂರ ಕಾನೂನನ್ನು ಈ ರಾಜ್ಯದಲ್ಲಿ ತಂದಂಥ ಕಾರ್ಮಿಕ ವಿರೋಧಿಗಳು ಇವರು. ಇದ್ರ ಬಗ್ಗೆ ಒಂದು ಅಕ್ಷರವನ್ನು ಮಾತಾಡಿಲ್ಲ ಸಂಸದರು. ಎಲ್ಲಾದರೂ ಉಂಟೆ ಎಂಟು ಗಂಟೆ ವರ್ಕಿಂಗ್ ಅವರ್ಸನ್ನು ಬದಲಾವಣೆ ಮಾಡಿ ಯಾವುದೋ ಒಂದು ಐಫೋನ್ ಕಂಪನಿ ಜೊತೆಗೆ ವ್ಯವಹಾರ ಮಾಡಿಕೊಂಡು ನಿಮ್ಮದು ಪರ್ಸಂಟೇಜನ್ನು ಅವರ ಒಬ್ಬರಿಗೋಸ್ಕರ ಫ್ಯಾಕ್ಟ್ರೀಸ್ ಆ್ಯಕ್ಟನ್ನು, ಕಾರ್ಖಾನೆಗಳ ಕಾಯ್ದೆಯನ್ನು ತಿದ್ದುಪಡಿ ಮಾಡಿಬಿಟ್ರಿ. ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡಬೇಕು. ಬಡವರ ವಿರೋಧಿಯಾಗಿದ್ದೀರಿ ತಾವು. ಬಡವರಿಗೆ ಅಕ್ಕಿ ಕೊಡಬೇಕು ಅಂದ್ರೆ ಕೊಡೋದಿಲ್ಲ.
ಬರಗಾಲದ ಅನುದಾನ ಕೊಡಿಸೋದಿಲ್ಲ, ಕಾರ್ಮಿಕರ ಶೋಷಣೆಯನ್ನು ಮಾಡ್ತೀರಿ. ಕಾರ್ಮಿಕರ ಹೆಸರಿನೊಳಗೆ ಶಾಹಿ ಗಾರ್ಮೆಂಟ್ಸ್ ಒಳಗೆ ಆಗಿರ್ತಕ್ಕಂಥ ಇನ್ನೂರೈವತ್ತು ಕೋಟಿಯ ಒಂದು ಹಗರಣ ಬಿಟ್ಟರೆ, ಇನ್ನೂರೈವತ್ತು ಎಕರೆದು.